ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಬಗ್ಗೆ ತಿಳ್ಕೊಳ್ಳೋಣ. ಜೊತೆಗೆ ಕೆಲವು ಬ್ರೇಕಿಂಗ್ ನ್ಯೂಸ್ಗಳು ಕೂಡ ಬಂದಿದ್ದಾವೆ, ಅದ್ರ ಬಗ್ಗೆ ಕೂಡ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಡಿಸೆಂಟ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು, ಅಥವಾ ಸ್ವಲ್ಪ ಮಟ್ಟಿಗೆ ರ್ಯಾಲಿ ಕೂಡ ಅಂತ ಹೇಳ್ಬೋದು. ಅದರ ಹಿಂದೆ ಇವತ್ತು ಹಲವಾರು ಕಾರಣಗಳಿದ್ದಾವೆ, ಅವುಗಳ ಬಗ್ಗೆ ಕೂಡ ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವತ್ತಿನ ನಮ್ಮ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ನಿಫ್ಟಿಯಲ್ಲಿ ನೋಡಬಹುದು ನೂರ ನಲವತ್ತೆಂಟು ಪಾಯಿಂಟ್ಸ್ ಅಥವಾ zero point six percent positive performance ನೋಡ್ಲಿಕ್ಕೆ ಸಿಕ್ಕಿದೆ. ಗ್ಯಾಪ್ ಅಪ್ ಅಲ್ಲೇ ಓಪನ್ ಆಯ್ತು. ಎಕ್ಸ್ಪೆಕ್ಟೇಷನ್ ಕೂಡ ಇತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ಗಿಫ್ಟ್ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದಾಗ ಪಾಸಿಟಿವ್ ಇತ್ತು. ಜೊತೆಗೆ ಏಷ್ಯನ್ ಮಾರ್ಕೆಟ್ಸ್ ಅಲ್ಲೂ ಕೂಡ ಸೆಂಟಿಮೆಂಟ್ ಪಾಸಿಟಿವ್ ಇತ್ತು. ಹಾಗೆ ಯು ಎಸ್ ಮಾರ್ಕೆಟ್ ನ ಡೌ ಜೋನ್ಸ್ ಫ್ಯೂಚರ್ಸ್ ಕೂಡ ಪಾಸಿಟಿವ್ ಅಲ್ಲಿ ಟ್ರೇಡ್ ಆಗ್ತಿತ್ತು. ಹಾಗಾಗಿ ಎಕ್ಸ್ಪೆಕ್ಟೇಷನ್ ಗೆ ತಕ್ಕಂತೆನೆ ಪಾಸಿಟಿವ್ ಅಲ್ಲೇ ಓಪನ್ ಆಯ್ತು. ಆನಂತರ ಒಳ್ಳೆ ರ್ಯಾಲಿ ಕೂಡ ನೋಡ್ಲಿಕ್ಕೆ ಸಿಕ್ತು. ನೋಡಬಹುದು, ಆಲ್ಮೋಸ್ಟ್ ಇಪ್ಪತ್ತೈದು ಸಾವಿರದ ಎಪ್ಪತ್ತೊಂಬತ್ತರವರೆಗೂ ಕೂಡ ಹೋಗಿತ್ತು. ಅನಂತರ ಸ್ವಲ್ಪ ಡೌನ್ ಆಗಿ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಯ್ತು ಕೊನೆವರೆಗೂ ಕೂಡ. ಓವರ್ ಆಲ್ ನೂರ ನಲವತ್ತೆಂಟು ಪಾಯಿಂಟ್ಸ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ನಮ್ಮ ನಿಫ್ಟಿ. ಹಾಗೆ ನಾವು ಸೆನ್ಸೆಕ್ಸ್ ಕಡೆ ಬಂದ್ರೆ ಇಲ್ಲೂ ಕೂಡ ನೋಡಬಹುದು ನಾನೂರ ಐವತ್ತೈದು ಪಾಯಿಂಟ್ಸ್ ಅಥವಾ zero point five six percent positive performance ಇದೆ. ಇಲ್ಲೂ ಕೂಡ ಗ್ಯಾಪ್ ಅಪ್ ಓಪನಿಂಗ್ ಅನಂತರ ಸ್ವಲ್ಪ ರ್ಯಾಲಿ ಮತ್ತೆ ಹೈ ಇಂದ ಸ್ವಲ್ಪ ಡೌನ್ ಆಗಿ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಯ್ತು ಕೊನೆವರೆಗೂ ಕೂಡ. ಇಲ್ಲಿ ಆಕ್ಚುಲಿ ಚಾರ್ಟ್ ಪ್ರಾಪರ್ ಆಗಿ ಕಾಣೋದಿಲ್ಲ ಗೂಗಲ್ ಅಲ್ಲಿ, ಎಸ್ಪೆಷಲಿ ಸೆನ್ಸೆಕ್ಸ್ ನೋಡಬಹುದು ನೈನ್ ಫಿಫ್ಟಿ ಫೈವ್ ಇಂದ ಚಾರ್ಟ್ ಕಾಣ್ತಾ ಇದೆ. ನೈನ್ ಫಿಫ್ಟೀನ್ ಗೆ ಮಾರ್ಕೆಟ್ ಓಪನ್ ಆಗೋದು. ಹಾಗಾಗಿ ಇಲ್ಲಿ ಹೈ ಇಂದ ಡೌನ್ ಆಗಿರೋ ತರ ಕಾಣುತ್ತೆ. ಫಸ್ಟ್ ಸ್ವಲ್ಪ ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಗಿ ಆನಂತರ ರ್ಯಾಲಿ ಕಂಡು ಬಂದು ಮತ್ತೆ ಅಲ್ಲಿಂದ ಡೌನ್ ಆಗಿ ಟ್ರೇಡ್ ಆಗಿದ್ದು. ಹಾಗಾಗಿ ನಮಗೆ ಚಾರ್ಟ್ ಅಲ್ಲಿ ಡಿಫರೆನ್ಸ್ ಕಾಣುತ್ತೆ ಸೆನ್ಸೆಕ್ಸ್ ಅಲ್ಲಿ usually. But over all market ಅಲ್ಲಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಇನ್ನು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಯಾವ ರೀತಿ ಪರ್ಫಾರ್ಮ್ ಮಾಡಿದ್ವು ಅಂತ ನೋಡಿದರೆ ನಿಫ್ಟಿ ನೆಕ್ಸ್ಟ್ ಫಿಫ್ಟೀನ್ ಅಲ್ಲಿ ನೋಡಬಹುದು zero point four one percent positive ಇದೆ. Nifty hundred zero point five six percent positive ಇದೆ. ಹಾಗೆ Nifty two hundred zero point five eight percent positive ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗೆ Nifty five hundred zero point five six percent up ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. Overall more than half percent positive performance Nifty ಫಿಫ್ಟಿಯಿಂದ Nifty five hundred ವರೆಗೂ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಮಿಡ್ ಕ್ಯಾಪ್ ಕಡೆ ಬಂದ್ರೆ ಮಿಡ್ ಕ್ಯಾಪ್ ಫಿಫ್ಟೀನ್ ಅಲ್ಲಿ ನೋಡಬಹುದು zero point five six percent positive ಇದೆ. Mid cap hundred zero point six seven percent positive ಇದೆ. ಹಾಗೆ mid cap one fifty zero point five six percent positive ಇದೆ. ಇಲ್ಲೂ ಕೂಡ more than half percent positive performance ಇದೆ. ಅಂದ್ರೆ almost Nifty fifty, Nifty hundred, two hundred, three hundred positive ಏನ್ ಬಂತು ಅದೇ ರೀತಿ positive performance more than half percent ಇಲ್ಲೂ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಸ್ಮಾಲ್ ಕ್ಯಾಪ್ ಕಡೆ ಬಂದ್ರೆ ಸ್ಮಾಲ್ ಕ್ಯಾಪ್ ಹಂಡ್ರೆಡ್ ಅಲ್ಲಿ ನೋಡಬಹುದು zero point three seven percent positive ಇದೆ. Small cap fifty zero point two percent positive ಇದೆ. Small cap two fifty zero point five two percent positive ಇದೆ. ಅಂದ್ರೆ large cap and mid cap ಗೆ ಕಂಪೇರ್ ಮಾಡಿದ್ರೆ ಸ್ಮಾಲ್ ಕ್ಯಾಪ್ ಅಲ್ಲಿ ಸ್ವಲ್ಪ ಕಡಿಮೆ ಪ್ರಮಾಣದ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ ಇವತ್ತು. ಇನ್ನು ಮೈಕ್ರೋ ಕ್ಯಾಪ್ ಕಡೆ ಬಂದ್ರೆ ಇಲ್ಲೂ ಕೂಡ ನೋಡಬಹುದು more than half percent positive performance ಇದೆ. ಓವರ್ ಆಲ್ ಎಲ್ಲ ಕಡೆ ಡೀಸೆಂಟ್ ಪರ್ಫಾರ್ಮೆನ್ಸ್ ಇದೆ. ಎಲ್ಲೂ ಕೂಡ ನೆಗೆಟಿವ್ ಪರ್ಫಾರ್ಮೆನ್ಸ್ ಬರಲಿಲ್ಲ ಇವತ್ತು, ಡೀಸೆಂಟ್ ಪರ್ಫಾರ್ಮೆನ್ಸ್ ಬಂತು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಅಲ್ಲಿ. ಇನ್ನು ಸೆಕ್ಟೋರಲ್ ಇಂಡೈಸಸ್ ಗಳು ಯಾವ ರೀತಿ ಪರ್ಫಾರ್ಮ್ ಮಾಡಿದ್ವು ಅಂತ ನೋಡಿದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ zero point three one percent positive ಇದೆ. ಹಾಗೆ financial services zero point four percent positive ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಡೀಸೆಂಟ್ ಪರ್ಫಾರ್ಮೆನ್ಸ್ ಇದೆ ಇಲ್ಲೂ ಕೂಡ. ಹೆವಿ ವೇಟ್ ಸೆಕ್ಟರ್ ಹಾಗಾಗಿ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಡೀಸೆಂಟ್ ಪರ್ಫಾರ್ಮೆನ್ಸ್ ಇದೆ ಅಲ್ಲಿ.
ನಂತರ ನಿಫ್ಟಿ ಆಟೋದಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, one point zero five percent positive ಇದೆ. ಅದಕ್ಕೆ ಒಂದು ನ್ಯೂಸ್ ಕೂಡ ಇದೆ, ಅದನ್ನ ನಾನು ಮುಂದುವರೆದು ಕವರ್ ಮಾಡ್ತೀನಿ, ನೋಡೋಣ ಮುಂದೆ. ಎಫ್ ಎಂ ಸಿ ಜಿನಲ್ಲೂ ಕೂಡ nearly one percent positive performance ಬಂದಿದೆ. I T ಕೂಡ ಒನ್ ಪರ್ಸೆಂಟ್ ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹೆವಿ ವೇಟ್ ಸೆಕ್ಟರ್ಸ್ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದಾವೆ, ನೋಡಬಹುದು. ಇನ್ನು ಮೀಡಿಯಾದಲ್ಲಿ ಹಾಫ್ ಪರ್ಸೆಂಟ್ ಪಾಸಿಟಿವ್ ಇದೆ. ಮೆಟಲ್ ಕೂಡ ನಿಯರ್ಲಿ ಒನ್ ಪರ್ಸೆಂಟ್ ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. Pharma zero point three two percent up ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಪಿ ಎಸ್ ಯು ಬ್ಯಾಂಕ್ಸ್ ಅಲ್ಲಿ zero point one seven percent positive ಇದೆ. Private bank zero point one four percent positive ಇದೆ. Realty zero point seven six up ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. Health care zero point two three percent positive ಇದೆ. ಕನ್ಸ್ಯೂಮರ್ ಡ್ಯೂರಬಲ್ಸ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, zero point six eight percent positive ಇದೆ. Oil and gas zero point five three percent up ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಅಂದ್ರೆ ಇವತ್ತು ಎಲ್ಲ ಇಂಡೈಸಸ್ ಕೂಡ ಪಾಸಿಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ, ಎಲ್ಲೂ ನೆಗೆಟಿವ್ ಪರ್ಫಾರ್ಮೆನ್ಸ್ ಇಲ್ಲ. ನೀವು ಯಾವುದೇ ಸೆಕ್ಟರ್ ನ ತಗೊಳ್ಳಿ, ಎಲ್ಲ ಕಡೆ ಡೀಸೆಂಟ್ ಪರ್ಫಾರ್ಮೆನ್ಸ್ ಇದೆ. ಇವತ್ತು ತುಂಬಾ ದೊಡ್ಡ ಮಟ್ಟದ ರ್ಯಾಲಿ ಇಲ್ಲದೆ ಇರಬಹುದು, ಅಂದ್ರೆ ಒಂದೂವರೆ percent, two percent, three percent ಈ ರೀತಿ, ಬಟ್ ಡೀಸೆಂಟ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಓವರ್ ಆಲ್ ನಮ್ಮ ಮಾರ್ಕೆಟ್ ಅಲ್ಲಿ. ಹಾಗಾದ್ರೆ ಈ ರೀತಿ ಪಾಸಿಟಿವ್ ಇಂಪ್ಯಾಕ್ಟ್ ಕಂಡು ಬರ್ಲಿಕ್ಕೆ ಏನಾದ್ರೂ ಸ್ಪೆಷಲ್ ಕಾರಣಗಳಿದೆಯಾ ಅಂತ ನೋಡಿದ್ರೆ ಖಂಡಿತ ಇವತ್ತು ಹಲವು ಕಾರಣಗಳಿದಾವೆ. ಯಾವುದೋ ಒಂದು ಪರ್ಟಿಕ್ಯುಲರ್ ರೀಸನ್ ಇಲ್ಲ, ಹಲವು ಕಾರಣಗಳಿದಾವೆ. ಎಲ್ಲವೂ ಕೂಡ ಒಂದಷ್ಟು ಕಾಂಟ್ರಿಬ್ಯೂಷನ್ ಅನ್ನ ಮಾಡಿರುವಂತ ಚಾನ್ಸಸ್ ಜಾಸ್ತಿ ಇದೆ ಇವತ್ತು. ಅದರಲ್ಲಿ ಮೊದಲನೇ ಸುದ್ದಿಯನ್ನು ನೋಡಿದ್ರೆ ಮೊದಲಿಗೆ ಡೊನಾಲ್ಡ್ ಟ್ರಂಪ್ ಇಂದ ಯೂ ಟರ್ನ್ ಬಂತು. ಶುಕ್ರವಾರ ಒಂದು ಅನೌನ್ಸ್ ಮಾಡಿದ್ರು, ಜೂನ್ ಒಂದನೇ ತಾರೀಕಿಂದ ಫಿಫ್ಟಿ ಪರ್ಸೆಂಟ್ ಟ್ಯಾರಿಫ್ ಹಾಕ್ತಾ ಇದೀವಿ ಯುರೋಪಿಯನ್ ಯೂನಿಯನ್ ಮೇಲೆ ಅಂತ. ನಂತರ ನಿನ್ನೆ ರಾತ್ರಿ ಹೇಳಿದ್ದಾರೆ, ಇಲ್ಲ ಇದನ್ನ ಜುಲೈ ಒಂಬತ್ತರವರೆಗೂ ಪಾಸ್ ಮಾಡಿದೀವಿ ಅಂತ. ಈ ಯೂ ಟರ್ನ್ ಒಂದಷ್ಟು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿದೆ. ಯಾಕೆಂತಂದ್ರೆ ಅನ್ಸರ್ಟನಿಟಿ ಮತ್ತೆ ಕವಿದುಕೊಂಡಿತ್ತು ಮಾರ್ಕೆಟ್ ಮೇಲೆ. ಬಟ್ ಇನ್ನು ಫೈನಲ್ ಡಿಸಿಷನ್ ಏನ್ ಬರುತ್ತೋ ಗೊತ್ತಿಲ್ಲ, ಇದು ಮುಗಿಯದ ಕತೆ. ಆಫ್ಟರ್ ಜುಲೈ ಯಾವ ರೀತಿ ಅಪ್ಡೇಟ್ ಗಳು ಬರುತ್ತೋ ಗೊತ್ತಿಲ್ಲ, ಬಟ್ ಸ್ಟಿಲ್ ಜುಲೈ ವರೆಗೂ ಟೈಮ್ ಇರುತ್ತೆ ಅಷ್ಟೇ. ಡೊನಾಲ್ಡ್ ಟ್ರಂಪ್ ಬಂದು ಯಾರಿಗೂ ಗೊತ್ತು, ಇವತ್ತು ನೈಟ್ ಏನಾದ್ರೂ ಹೇಳ್ಬೋದು. ಒಟ್ಟಿನಲ್ಲಿ ಒಂದು ಪಾಸಿಟಿವ್ ಅಪ್ಡೇಟ್ ಬಂತು ಈ ವಿಚಾರವಾಗಿ. ನಂತರ ಇನ್ನೊಂದು ಸುದ್ದಿ ಅಂದ್ರೆ ಅದು ನಮ್ಮ ಇಂಡಿಯನ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ, ಇಂಡಿಯಾಗೆ ಸಂಬಂಧಪಟ್ಟಂತೆ. ನಿನ್ನೆ ಇದ್ರ ಬಗ್ಗೆ ನ್ಯೂಸ್ ಅನ್ನು ಕೂಡ ಕವರ್ ಮಾಡಿದ್ದೆ. India officially world's largest economies ಅಲ್ಲಿ ನಾಲ್ಕನೇ ಸ್ಥಾನವನ್ನ ಪಡ್ಕೊಂಡಿದೆ. ನಿನ್ನೆ ಇದ್ರ ಬಗ್ಗೆ ಈಗಾಗಲೇ ಡೀಟೇಲ್ ಆಗಿ ಕವರ್ ಮಾಡಿದ್ದೆ ಕೂಡ. ಎಷ್ಟು ದಿನ ಐದನೇ ಸ್ಥಾನದಲ್ಲಿ ಇತ್ತು, ಜಪಾನ್ ಅನ್ನ ಈಗ ಹಿಂದಕ್ಕೆ ನಾಲ್ಕನೇ ಸ್ಥಾನಕ್ಕೆ ಬಂದಿದೆ. ಮೂರನೇ ಸ್ಥಾನಕ್ಕೂ ಕೂಡ ಬರುವಂತಹ ಚಾನ್ಸಸ್ ಜಾಸ್ತಿ ಇದೆ. ಬಟ್ ಅದಕ್ಕೊಂದಷ್ಟು ಸಮಯ ತಗೊಳುತ್ತೆ, ಯಾಕಂದ್ರೆ ಸ್ವಲ್ಪ ಡಿಫರೆನ್ಸ್ ಜಾಸ್ತಿ ಇದೆ ಜರ್ಮನಿ ಹಾಗೂ ಇಂಡಿಯಾದ ಜಿ ಡಿ ಪಿ ವಿಚಾರದಲ್ಲಿ. ಬಹುಶಃ ಇನ್ನೊಂದಷ್ಟು ದಿನದಲ್ಲಿ ಒಂದ್ ವರ್ಷ ಅಥವಾ ಒಂದೂವರೆ ಅಥವಾ ಎರಡು ವರ್ಷ ಆಗ್ಬೋದೇನೋ, ಅಥವಾ ಮಾರ್ಕೆಟ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರೆ, ನಮ್ಮ ಇಂಡಿಯನ್ ಎಕಾನಮಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರೆ ಬಹುಶಃ ಅದನ್ನ ಹಿಂದಿಕ್ಕೋದು ಕೂಡ ತುಂಬಾ ದಿನ ಏನ್ ತಗೊಳ್ಳೋದಿಲ್ಲ, ನೋಡೋಣ. ಯಾಕಂದ್ರೆ ಜಪಾನ್ನ ಹಿಂದಿಕ್ಕೋದು ಹತ್ರ ಇತ್ತು ಟಾರ್ಗೆಟ್, ಬಟ್ ಈಗ ಜರ್ಮನಿಯನ್ನ ಹಿಂದಿಕ್ಕೋದು zero point seven trillion add ಮಾಡ್ಬೇಕಾಗತ್ತೆ ನಮ್ಮ ಎಕಾನಮಿಗೆ. ಹಾಗಾಗಿ ಬಹುಶಃ ಸ್ವಲ್ಪ ದಿನ ಟೈಮ್ ತಗೊಳತ್ತೆ, ಬಟ್ ಅದು ಕೂಡ ಅಚೀವ್ ಆಗುತ್ತೆ ಇವತ್ತಲ್ಲ ನಾಳೆ, ಅದ್ರಲ್ಲಿ ಏನ್ ಡೌಟ್ ಇಲ್ಲ. ಈ ಒಂದು ಸುದ್ದಿ ಕೂಡ ಬಂದಿತ್ತು, ಐದನೇ ಸ್ಥಾನದಿಂದ ನಾಲ್ಕನೇ ಸ್ಥಾನಕ್ಕೆ ಬಂದಿರೋ ಬಗ್ಗೆ. ಇದು ಕೂಡ ಒಂದಷ್ಟು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಯಾಕಂದ್ರೆ ಸ್ಟ್ರಾಂಗೆಸ್ಟ್ ಎಕಾನಮೀಸ್ ಅಲ್ಲಿ ನಾಲ್ಕನೇ ಸ್ಥಾನ ಅಂತಂದ್ರೆ ಸುಮ್ನೆ ಏನಲ್ಲ. ಇಲ್ಲೇ ನೋಡಬಹುದು, ಆನಂದ್ ಮಹೀಂದ್ರ ಅವರು ಒಂದು ಮಾತು ಹೇಳಿದ್ದಾರೆ, ನೋ ಸ್ಮಾಲ್ ಅಚೀವ್ಮೆಂಟ್. ಖಂಡಿತ ಇದು ಸಣ್ಣ ಅಚೀವ್ಮೆಂಟ್ ಅಲ್ಲ ಇಲ್ಲಿವರೆಗೂ ಬೆಳೆದಿರೋದು, ಅದರಲ್ಲೂ ಸಂಕಷ್ಟಗಳನ್ನ ನಿವಾರಿಸಿಕೊಂಡು. ಈ ಒಂದು ಪಾಸಿಟಿವ್ ನ್ಯೂಸ್ ಕೂಡ ಬಂದಿತ್ತು, ಇದು ಕೂಡ ಒಂದಷ್ಟು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿರುತ್ತೆ. ನಂತರ ಆರ್ ಬಿ I ಇಂದ ಒಂದು ಸುದ್ದಿ ಬಂದಿತ್ತು ಮೊನ್ನೆ, ಇದ್ರ ಬಗ್ಗೆ ಕೂಡ ಕವರ್ ಮಾಡಿದ್ದೆ ನಾನು ಶನಿವಾರನೇ. ಆರ್ ಬಿ I ಭರ್ಜರಿ ಡಿವಿಡೆಂಡ್ ಪೇ ಮಾಡಿದೆ ಸರ್ಕಾರಕ್ಕೆ. ನೋಡಬಹುದು, R B I dividend, Malhotra and Co announce rupees two point six nine lakh crore surplus for government. ಇದು ಬಿಗ್ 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 ಡೆವಲಪ್ಮೆಂಟ್ ಅಂತ ಹೇಳ್ಬೋದು. ಯಾಕೆಂತಂದ್ರೆ ಸರ್ಕಾರ ಫಿಸ್ಕಲ್ ಡೆಫಿಸಿಟ್ ವಿಚಾರದಲ್ಲಿ ಒಳ್ಳೊಳ್ಳೆ ಟಾರ್ಗೆಟ್ ಅನ್ನ ಇಟ್ಕೊಂಡು ಮೂವ್ ಮಾಡ್ತಾ ಇದೆ. ಆ ಫಿಸ್ಕಲ್ ಡೆಫಿಸಿಟ್ ಅಚೀವ್ ಮಾಡಬೇಕು ಅಂತಂದ್ರೆ ಸರ್ಕಾರಕ್ಕೆ ದುಡ್ಡು ಬೇಕು. ಸೊ ಆರ್ ಬಿ I ಇಂದ ಎರಡೂವರೆ ಲಕ್ಷ ಕೋಟಿ ಸಿಗುತ್ತೆ ಅಂದ್ರೆ ಬಿಗ್ ಡೆವಲಪ್ಮೆಂಟ್ ಅಲ್ವಾ? ಜೊತೆಗೆ ಇದು ಹೈಯೆಸ್ಟ್ ಎವರ್. ಹಿಂದೆ ಯಾವತ್ತೂ ಕೂಡ ಇಷ್ಟೊಂದು ದೊಡ್ಡ ಮಟ್ಟದ ಡಿವಿಡೆಂಡ್ ಪೇ ಮಾಡಿಲ್ಲ. ನೀವು ಇಲ್ಲಿ ನೋಡಬಹುದು, ಎರಡ್ ಸಾವಿರದ ಹದಿನಾರಲ್ಲಿ ಅರವತ್ತೈದು ಸಾವಿರದ ಎಂಟುನೂರ ಎಪ್ಪತ್ತಾರು ಕೋಟಿ ಪೇ ಮಾಡಿದೆ ಆರ್ ಬಿ I central ಗವರ್ಮೆಂಟ್ಗೆ. ಹಾಗೆ ಎರಡ್ ಸಾವಿರದ ಹದಿನೇಳರಲ್ಲಿ ಬರೀ ಮೂವತ್ ಸಾವಿರದ ಆರ್ನೂರ ಐವತ್ತೊಂಬತ್ತು ಕೋಟಿ, ಹದಿನೆಂಟರಲ್ಲಿ ಐವತ್ ಸಾವಿರ ಕೋಟಿ, ಹತ್ತೊಂಬತ್ತರಲ್ಲಿ ಒಂದ್ ಲಕ್ಷದ ಎಪ್ಪತ್ತೈದು ಸಾವಿರದ ಒಂಬೈನೂರ ಎಂಬತ್ತೇಳು ಕೋಟಿಯನ್ನ ಪೇ ಮಾಡಿದೆ. ಹಾಗೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಐವತ್ತೇಳು ಸಾವಿರ ಕೋಟಿ, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ತೊಂಬತ್ತೊಂಬತ್ತು ಸಾವಿರ ಕೋಟಿ, ಇಪ್ಪತ್ತೆರಡರಲ್ಲಿ ಮೂವತ್ತು ಸಾವಿರ ಕೋಟಿ, ಇಪ್ಪತ್ತ್ ಮೂರರಲ್ಲಿ ಎಂಬತ್ತೇಳು ಸಾವಿರ ಕೋಟಿ, ಇಪ್ಪತ್ನಾಲ್ಕರಲ್ಲಿ ಎರಡು ಲಕ್ಷದ ಹತ್ತು ಸಾವಿರ ಕೋಟಿ, ಈಗ ಎರಡು ಲಕ್ಷದ ಅರವತ್ತೆಂಟು ಸಾವಿರ ಕೋಟಿ. ಎಷ್ಟು ದೊಡ್ಡ ಮಟ್ಟದ ಹಣ ಬರುತ್ತೆ ಅಂದ್ರೆ ಸರ್ಕಾರ ಆರಾಮಾಗಿ ತನ್ನ ಫಿಸ್ಕಲ್ ಡೆಫಿಸಿಟ್ ಟಾರ್ಗೆಟ್ ಅನ್ನ ಅಚೀವ್ ಮಾಡಕ್ಕೆ ಕಾಂಟ್ರಿಬ್ಯೂಷನ್ ಮಾಡುತ್ತೆ ಈ ಡಿವಿಡೆಂಡ್. ಅಂದ್ರೆ ಸರ್ಕಾರ ಸಾಲ ಮಾಡೋದು ತಪ್ಪುತ್ತೆ ತನ್ನ ಪ್ರಾಜೆಕ್ಟ್ ಗಳಿಗೆ. ಹಾಗೆ ಈಗಾಗಲೇ ಸರ್ಕಾರ ಹಲವು ಪ್ರಾಜೆಕ್ಟ್ ಗಳನ್ನ ಹಮ್ಮಿಕೊಂಡಿದೆ. ಹಾಗೆ ಇವರು ಕೊಡುವಂತ ಡಿವಿಡೆಂಡ್ ಅನ್ನ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಗೆ, ಡಿಫೆನ್ಸ್ಗೆ, ಹಾಗೆ ಬೇರೆ ಬೇರೆ ಸೆಕ್ಟರ್ಸ್ ಅಲ್ಲಿ ಬಳಸ್ಕೊಳ್ತಾರೆ. ಅದು ಕೂಡ ಬಿಗ್ ಪಾಸಿಟಿವ್ ಆಗುತ್ತೆ ಮಾರ್ಕೆಟ್ಗೆ. ಹಾಗಾಗಿನೇ ಇದು ಒಂದು ಹ್ಯೂಜ್ ಡೆವಲಪ್ಮೆಂಟ್ ಆಗುತ್ತೆ, ಇಷ್ಟು ದೊಡ್ಡ ಪ್ರಮಾಣದ ಡಿವಿಡೆಂಡ್ ಸರ್ಕಾರಕ್ಕೆ ಆರ್ ಬಿ I pay ಮಾಡಿರೋದು. ಹಾಗಾಗಿ ಇದು ಕೂಡ ಒಂದಷ್ಟು ಕಾಂಟ್ರಿಬ್ಯೂಷನ್ ಮಾಡಿರುತ್ತೆ ಇವತ್ತಿನ ನಮ್ಮ ಮಾರ್ಕೆಟ್ ನ ಒಳ್ಳೆ ಪರ್ಫಾರ್ಮೆನ್ಸ್ಗೆ. ನೆಕ್ಸ್ಟ್ ಇದನ್ನ ಹೊರತುಪಡಿಸಿ ಇನ್ನೂ ಒಂದು ಸುದ್ದಿ ಇದೆ, ಅದೇನಂದ್ರೆ ಮಾನ್ಸೂನ್. ಇದರ ಬಗ್ಗೆ ಕೂಡ ಮೊನ್ನೆ ನ್ಯೂಸ್ ಕವರ್ ಮಾಡಿದ್ದೀನಿ ನಾನು. ಮಾನ್ಸೂನ್ ಅರ್ಲಿ ಎಂಟರ್ ಆಗಿದೆ. ಜೂನ್ ಅಲ್ಲಿ ಯೂಶಲಿ ಬರ್ತಿದ್ದಂತ ಮಾನ್ಸೂನ್ ಮೇ ಇಪ್ಪತ್ತೆರಡು ಅಥವಾ ಇಪ್ಪತ್ತ್ ಮೂರನೇ ತಾರೀಕು ಅನ್ಸುತ್ತೆ ಮೇ ಬಿ ಕೇರಳಕ್ಕೆ ಎಂಟರ್ ಆಗಿದ್ದು, ಅವತ್ತೇ ಎಂಟರ್ ಆಗಿದೆ. ಜೊತೆಗೆ ಮುಂಬೈಗೂ ಕೂಡ ಎಂಟರ್ ಆಗಿದೆ. ನೋಡಬಹುದು, I M D confirms monsoon arrival in Mumbai. ಜೊತೆಗೆ earliest onset in seventy five years, ಕಳೆದ ಎಪ್ಪತ್ತೈದು ವರ್ಷಗಳಲ್ಲಿ ಅತಿ ಬೇಗ ಎಂಟರ್ ಆಗಿದೆ. ಮಾನ್ಸೂನ್ ಎಂಟರ್ ಆಗುತ್ತೆ ಅಂದ್ರೆ ಬೇಸಿಗೆ ಮುಗೀತು, ಸಮ್ಮರ್ ಕಡಿಮೆ ಆಯ್ತು, ಮಾನ್ಸೂನ್ ಬೇಗ ಬಂತು ಅಂದ್ರೆ. ಜೊತೆಗೆ ಮಾನ್ಸೂನ್ ತುಂಬಾ ಚೆನ್ನಾಗಿತ್ತು ಅಂದ್ರೆ ಮಾರ್ಕೆಟ್ಗೆ ಬಿಗ್ ಪಾಸಿಟಿವ್. ಯಾಕೆಂದ್ರೆ ಅರೌಂಡ್ ಏಯ್ಟೀನ್ ಪರ್ಸೆಂಟ್ ನಮ್ಮ ಜಿ ಡಿ ಪಿಗೆ ಅಗ್ರಿಕಲ್ಚರ್ ಸೆಕ್ಟರ್ ಕಾಂಟ್ರಿಬ್ಯೂಷನ್ ಮಾಡುತ್ತೆ. ಜೊತೆಗೆ ನಿಯರ್ಲಿ ಫಿಫ್ಟಿ ಪರ್ಸೆಂಟ್ ಜನ ಈಗಲೂ ಕೂಡ ಅಗ್ರಿಕಲ್ಚರ್ ಮೇಲೆ ಡಿಪೆಂಡ್ ಆಗಿದ್ದಾರೆ. ಮಾನ್ಸೂನ್ ಚೆನ್ನಾಗಿತ್ತು ಅಂದ್ರೆ ಜನರ ಕೈಯಲ್ಲಿ ಹಣ ಇರುತ್ತೆ ಖರ್ಚು ಮಾಡ್ಲಿಕ್ಕೆ. ಜಾಸ್ತಿ ಜನರ ಕೈಯಲ್ಲಿ ಹಣ ಇತ್ತು, ಅವರು ಖರ್ಚು ಮಾಡಿದ್ರು ಅಂದ್ರೆ ಸ್ಪೆಂಡಿಂಗ್ ಚೆನ್ನಾಗಾಗುತ್ತೆ, ಜಿ ಡಿ ಪಿ ಗ್ರೋ ಆಗುತ್ತೆ. ಈ ಎಲ್ಲ ಮ್ಯಾಥಮೆಟಿಕ್ಸ್ ಇರುತ್ತೆ ಇದರ ಹಿಂದೆ. ಇದು ಕೂಡ ಒಂದಷ್ಟು ಕಾಂಟ್ರಿಬ್ಯೂಷನ್ ಅನ್ನ ಇವತ್ತಿನ ಮಾರ್ಕೆಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ಗೆ ಮಾಡಿರುತ್ತೆ. ಒಟ್ಟಿನಲ್ಲಿ ಒಂದಲ್ಲ ಎರಡಲ್ಲ ನಾಲ್ಕು ಸುದ್ದಿಗಳನ್ನ ನಾನು ಕವರ್ ಮಾಡಿದ್ದೀನಿ, ಎಸ್ಪೆಷಲಿ ಮೇಜರ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿರೋ. ಇನ್ನು ಹಲವಾರು ಸುದ್ದಿಗಳಿದ್ದೇ ಇರ್ತವೆ ಸಣ್ಣ ಪುಟ್ಟದಾಗಿ ಕಾಂಟ್ರಿಬ್ಯೂಷನ್ ಅನ್ನ ಮಾಡುವಂತವು. ಮೇಜರ್ ಆಗಿ ಈ ನಾಲ್ಕು ಸುದ್ದಿಗಳೇನಿತ್ತು ಎಲ್ಲವೂ ಕೂಡ ಒಳ್ಳೆ ಸುದ್ದಿಗಳೇ ಆಗಿತ್ತು. ಹಾಗಾಗಿ ಒಂದಷ್ಟು ಪಾಸಿಟಿವ್ ಇಂಪ್ಯಾಕ್ಟ್ ಕೂಡ ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಸೊ ನೋಡೋಣ ಮುಂದುವರೆದು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಜೆ ಎಸ್ ಡಬ್ಲ್ಯೂ ಸ್ಟೀಲ್ ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ. ಆಕ್ಚುಲಿ ಹಿಂದೆ company Bhushan Power and Steel acquisition announce ಮಾಡಿತ್ತು ಮೊನ್ನೆ. ಇದ್ರ ಬಗ್ಗೆ ಒಂದು ಅಪ್ಡೇಟ್ ಬಂತು. ಎನ್ ಸಿ ಎಲ್ ಟಿ ಅಲ್ಲಿ ಕೆಲವೊಂದು ಬದಲಾವಣೆಗಳಾಗಿತ್ತು. ಈಗ ಸುಪ್ರೀಂ ಕೋರ್ಟ್ ಅಲ್ಲಿ ಭೂಷಣ್ ಪವರ್ ಅಂಡ್ ಸ್ಟೀಲ್ ಕಂಪನಿಯ ಲಿಕ್ವಿಡೇಷನ್ ಪ್ರೋಸೆಸ್ ಗೆ ಸ್ಟೇ ಸಿಕ್ಕಿದೆ. ಇದು ಜೆ ಎಸ್ ಡಬ್ಲ್ಯೂ ಗೆ ಖಂಡಿತ ಪಾಸಿಟಿವ್ ನ್ಯೂಸ್. ನೋಡೋಣ ಮುಂದುವರೆದು ಏನಾಗುತ್ತೆ ಎನ್ಕ್ವೈರೀಸ್ ಅಲ್ಲಿ ಅಂತ. ಆಸ್ ಆಫ್ now stay ಸಿಕ್ಕಿದೆ. ಹಾಗಾಗಿ ಜೆ ಎಸ್ ಡಬ್ಲ್ಯೂ ಸ್ಟೀಲ್ ಇವತ್ತು ಫೋಕಸ್ ಅಲ್ಲಿ ಇತ್ತು. ನಂತರ ಆಟೋ ಸೆಕ್ಟರ್ ಅಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು.
ಅದಕ್ಕೆ ಪ್ರಮುಖ ಕಾರಣನೇ ಅಣ್ಣ ಯಾರು? ಟ್ರಂಪ್ ಅಣ್ಣ. ನೋಡಬಹುದು, U S President Trump on May twenty five announced that he has postponed the imposition of fifty percent tariffs on European Union until July nine after phone call with European Commission President Ursula von der Leyen. ಇದು ಒಂದಷ್ಟು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಈ ಸೆಕ್ಟರ್ ಅಲ್ಲಿ ಕ್ರಿಯೇಟ್ ಮಾಡಿದೆ. ಹಾಗೇನೆ ಆಟೋ ಸೆಕ್ಟರ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.